ಇನ್ನು ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರ ವಿರುದ್ಧ ಅಥಣಿಯಲ್ಲೇ ರಮೇಶ್ ಜಾರಕಿಹೊಳಿ ಅವರು ಕೆಲವು ಮಾತು ಮಾತಾಡ್ತಾರೆ. ಈ ಮಾತುಗಳನ್ನು ಕೇಳಿ ಜನ ಒಂಥರ ಗಾಬರಿ ಆಗ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ಆದ್ರೆ ಆ ಮಾತುಗಳನ್ನ ಕೇಳಿದ್ರೆ ಯಾವ ರೀತಿ ಅಂತ ಅನ್ಸುತ್ತೆ ಅಂದ್ರೆ, ಲಕ್ಷ್ಮಣ್ ಸವದಿ ಅವರಿಗೆ ಒಂದ್ ಎಳ್ಳಷ್ಟು ಬೆಲೆ ಇಲ್ಲದ ರೀತಿಯಲ್ಲಿ ಮಾತನಾಡ್ತಾರೆ ರಮೇಶ್ ಜಾರಕಿಹೊಳಿ ಅವರು. ಏನೇನು ಮಾತನಾಡಿದ್ದಾರೆ, ಹೇಗೆ ಹೇಗೆ ಮಾತನಾಡಿದ್ರು ಎಲ್ಲಾನು ನಿಮ್ಮ ಮುಂದೆ ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಿದೆ, ಲಕ್ಷ್ಮಣ್ ಸವದಿಯವರಿಗೂ ಮತ್ತೆ ಈ ಕಡೆ ಸತೀಶ್ ಜಾರಕಿಹೊಳಿ ಕುಟುಂಬ ಅಂದಾಗ ರಮೇಶ್ ಜಾರಕಿಹೊಳಿನೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಈ ಕಡೆ ಒಂಥರ ಪೈಪೋಟಿ ನಡೀತಾನೆ ಇರುತ್ತೆ. ಜಾರಕಿಹೊಳಿ ಕುಟುಂಬ, ಸವದಿ ಕುಟುಂಬ, ಇದು ಅಂದ್ರೆ ಸವದಿಯವರದಂದ್ರೆ ಕುಟುಂಬ ಅಂದ್ರೆ ಸವದಿಯವರು ಒಬ್ಬರೇ ಇರೋ ಕಾರಣಾಂತರಗಳಿಂದ ಇವ್ರದ್ದು ಸವದಿ ಅಂತ ಹೇಳಿ ಈ ರೀತಿ ಆಗತ್ತೆ. ಆದ್ರೆ ಸತೀಶ್ ಜಾರಕಿಹೊಳಿ ಅವರ ಕುಟುಂಬ ಬಹಳ ದೊಡ್ಡದಿರೋ ಕಾರಣಾಂತರಗಳಿಂದ ಎಲ್ಲರೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಲಕ್ಷ್ಮಣ್ ಸವದಿಯವರ ವಿರುದ್ಧ ಮಾತನಾಡ್ತಾನೆ ಇರ್ತಾರೆ. ಹಾಗೆ ಅದರಲ್ಲೂ ಹೆಚ್ಚಿನದಾಗಿ ಲಕ್ಷ್ಮಣ್ ಸವದಿಯವರ ವಿರೋಧವನ್ನು ವ್ಯಕ್ತಪಡಿಸೋದು ರಮೇಶ್ ಜಾರಕಿಹೊಳಿ ಅವರು. ಬಿಜೆಪಿಯಲ್ಲಿದ್ದಾಗಲೂ ಸಹ ಲಕ್ಷ್ಮಣ್ ಸವದಿಯವರ ಒಂದು ಕೆಲವು ಹಾಗೆ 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 ಒಳಗಿಂದೊಳಗಡೆ ದ್ವೇಷವನ್ನು ಕಾರ್ತಾನೆ ಇದ್ರು. ಈಗಲೂ ಕೂಡ ಈಗಂತೂ ಬಹಿರಂಗವಾಗಿ ಕಾರೋದಕ್ಕೆ ಅವರಿಗೆ ಅವಕಾಶ ಇದೆ. ಯಾಕಂದ್ರೆ ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ಗೆ ಯಾವಾಗ ಹೋಗ್ತಾರೋ ಅವಾಗ ಅವರಿಗೆ ಅನುಕೂಲ ಆಗುತ್ತೆ, ಪೀಡೆ ತೊಲಗ್ತು ಅಂತ ಹೇಳಿದ್ದು ನಿಮಗೆ ಗೊತ್ತಿದೆ. ಹಾಗಾಗಿ ಈಗ ಅಥಣಿಯಲ್ಲಿ ಆಡಿರುವಂತಹ ಮಾತುಗಳ ಕುರಿತು ನಿಮ್ಮ ಮುಂದೆ ನಾನು ಅದನ್ನ ಚರ್ಚೆ ಮಾಡ್ತೀನಿ. ಏನಂತ ಮಾತನಾಡಿದ್ದಾರೆ ಅಂತ ನೋಡೋದಾದ್ರೆ, ಆ ಲಕ್ಷ್ಮಣ್ ಸವದಿಯವರು ನಾಟಕಗಾರ ಅಂಥೇಳಿ ಹೇಳುವ ರೀತಿಯಲ್ಲಿ ಈ ರಮೇಶ್ ಜಾರಕಿಹೊಳಿ ಮಾತನಾಡಿರೋದು. ಇವರು ರಮೇಶ್ ಜಾರಕಿಹೊಳಿ ಅವರು ಲಕ್ಷ್ಮಣ್ ಸವದಿ ಒಬ್ರು ನಾಟಕಗಾರರು ಅಂತೇಳಿ ರಮೇಶ್ ಜಾರಕಿಹೊಳಿ ಮಾತನಾಡಿರುವಂಥದ್ದು. ಅದ್ರ ಜೊತೆಗೆ MLA ಅಥವಾ ಇನ್ನೊಂದು ಸಚಿವ ಇದಲ್ಲ, ಈತ ಎಲ್ಲಿ ಪಂಚಾಯತಿ ಎಲೆಕ್ಷನ್ ನಿಲ್ಲಕ್ಕೂ ಯೋಗ್ಯತೆ ಇಲ್ಲ ಅಂಥೇಳಿ ಲಕ್ಷ್ಮಣ್ ಸವದಿ ಅವರಿಗೆ ಮಾತಾಡ್ತಾರೆ ರಮೇಶ್ ಜಾರಕಿಹೊಳಿ ಅವರು. ಬಹಳ ಬಹಳ ಲೋ ಕ್ವಾಲಿಟಿಯಾಗಿ ಮಾತನಾಡಿದ್ರು. ಅದೇ ಒಂದು ನೋವಿನ ಸಂಗತಿ. ಅಂದ್ರೆ ನೋವಿನ ಸಂಗತಿ ಅಂತಂದ್ರೆ ಹೆಂಗಂದ್ರೆ ಬಹಳ ಕೀಳು ಮಟ್ಟದಲ್ಲಿ ಮಾತನಾಡಿರೋ ರೀತಿಯಲ್ಲಿ ಲಕ್ಷ್ಮಣ್ ಸವದಿ ಅವರಿಗೆ ಮಾತನಾಡಿದ್ರು. ಪಂಚಾಯತಿ ಎಲೆಕ್ಷನ್ ನಿಲ್ಲಕ್ಕೂ ಲಾಯಕ್ಕಿಲ್ಲ ಅಂತ ಹೇಳಿ. ಅದರಲ್ಲೂ ಹೋಗಿ ನಮ್ಮ ಯಡಿಯೂರಪ್ಪನವರು ಅವರನ್ನ DCM ಮಾಡಿದ್ರು, ಆ ಯೋಗ್ಯತೆ ಸ್ಥಾನ ಉಳಿಸ್ಕೊಳ್ಳಕ್ ಆಗ್ಲಿಲ್ಲ, ಅವ್ರ ವಿರುದ್ಧನೇ ತಿರುಗಿ ಬಿದ್ರು ಅಂತೇಳಿ ರಮೇಶ್ ಜಾರಕಿಹೊಳಿ ಮಾತನಾಡ್ತಾ ಇದ್ರು. ಅದು ಎಲ್ಲಿ? ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರ ವಿರುದ್ಧ ಅಥಣಿಯಲ್ಲೇ ಮಾತನಾಡಿದ್ದಿದ್ದನ್ನ, ಅಥಣಿಯಲ್ಲೇ ಮಾತನಾಡಿದ್ದು. ಎಂತ ಅಚಾತುರ್ಯ ನೋಡಿ ಇದು. ಲಕ್ಷ್ಮಣ್ ಸವದಿಯವರ ಕ್ಷೇತ್ರದಲ್ಲೇ ನಿಂತ್ಕೊಂಡು ಲಕ್ಷ್ಮಣ್ ಸವದಿಯವರ ಬಗ್ಗೆ ಇಷ್ಟು ಕೆಳಮಟ್ಟದ ಮಾತುಗಳನ್ನ ಮಾತಾಡ್ತಾರಲ್ಲ, ಬಹಳ ವಿಚಿತ್ರ ಅಂತ ಅನ್ಸತ್ತೆ. ಸೊ ಇಂಥವರ ವಿಚಾರಗಳನ್ನು ನಾವು ಆಲಿಸ್ತಾ ಹೋದಾಗ ನಮಗೆ ಗೊತ್ತಾಗತ್ತೆ ಹಿಂದಿನಿಂದ ಮುಂದಿನಿಂದ ಬಂದಿರುವಂಥದ್ದು ಏನು ಅಂತೇಳಿ. ಇಷ್ಟೇ ಅಲ್ಲ, ಇನ್ನೂ ಕೆಲವು ಪಾಯಿಂಟ್ಸ್ಗಳಿದೆ, ನಿಮ್ಗೆ ಹೇಳ್ತಾ ಹೋಗ್ತೀನಿ. ರಮೇಶ್ ಜಾರಕಿಹೊಳಿ ಅವರು ಈ ಹಿಂದೆ, ಅಂದ್ರೆ ಒಂದೆರಡು ವರ್ಷಗಳ ಹಿಂದೆ ಒಂದು ಪೀಡೆ ತೊಲಗ್ತು ಬಿಜೆಪಿಯಿಂದ ಅಂತ ಹೇಳಿ ಒಂದು ಮಾತನ್ನ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಪೀಡೆ ತೊಲಗ್ತು ಅಂತಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಜೋರಾದ ನಗು ಬೀರ್ತಾರೆ, ನಗ್ತಾರೆ, ಖುಷಿ ಆಗ್ತಾರೆ. ಅದೊಂದು ಪೀಡೆ ಇತ್ತು ಹೋಯ್ತು ಅಂತೇಳಿ ಲಕ್ಷ್ಮಣ್ ಸವದಿ ಅವರಿಗೆ ಗೇಲಿ ಮಾಡ್ತಾರೆ, ನಗ್ತಾರೆ. ಅದಾದ್ಮೇಲೆ ಲಕ್ಷ್ಮಣ್ ಸವದಿ ಅವರಿಗೂ ಕೂಡ ಕೋಪ ಬರುತ್ತೆ ಅಥವಾ ಏನು ಹೇಳಬೇಕು ಅಂತ ಹೇಳಿದ್ರು ಗೊತ್ತಿಲ್ಲ. ರಮೇಶ್ ಜಾರಕಿಹೊಳಿ ಒಂದು ರೀತಿ ಬಳು ಅಂತೇಳಿ ಹೇಳುವ ರೀತಿಯಲ್ಲಿ ಹೇಳಿದ್ರು. ಅಂದ್ರೆ ಬಳು ಹೊಕ್ಕ ಮಣಿ ಅಳುವಂತೆ ಹಗ್ಗ ಬಿಜೆಪಿಯಲ್ಲಿ ಮೊದಲು ಕಾಂಗ್ರೆಸ್ನಲ್ಲಿತ್ತು, ಈಗ ಬಿಜೆಪಿಯಲ್ಲಿ ಹೋಗಿದೆ, ಅದು ಬಿಜೆಪಿ ಅಳು ಆಗ್ತದೆ ಎನ್ನುವಂತಹ ನಿಟ್ಟಿನಲ್ಲಿ ಲಕ್ಷ್ಮಣ್ ಸವದಿ ಅವರು ಕೋಪಿಷ್ಠರಾಗಿ ಹೇಳಿದ್ರು ಅಥವಾ ಹೇಳಬೇಕು ಅಂತ ಹೇಳಿದ್ರು, ಹೆಂಗೋ ಗೊತ್ತಿಲ್ಲ. ಲಕ್ಷ್ಮಣ್ ಸವದಿ ಅವರು ಕೂಡ ಟಾಂಗ್ ಕೊಟ್ಟರು ಆ ಸಂದರ್ಭದಲ್ಲಿ, ಅದು ರಮೇಶ್ ಜಾರಕಿಹೊಳಿ ಒಂಥರ ಬಳು ಪಕ್ಷಿ ಇದ್ದಂಗೆ ಎನ್ನುವಂಥ ನಿಟ್ಟಿನಲ್ಲಿ ಆ ಹೇಳಿಕೆಗಳನ್ನ ಕೊಟ್ಟರು. ಅದಾದ್ಮೇಲೆ ರಮೇಶ್ ಜಾರಕಿಹೊಳಿ ಹೇಳಿದ್ರು, ಬಳು ಹೊಕ್ಕಿದೆ ಅಂತಂದ್ರೆ ಅದು ಬಳು ಎಲ್ಲಿ ಬೇಕಲ್ಲಿ ಹೋಗುತ್ತೆ, ಬಿಡಲಿಲ್ಲ ಬಳು ಬಹಳ ಅಂತೇಳಿ ಅದು ಏನೇನೋ ಮಾತಾಡಿದ್ರು. ಈ ತರ ಅವರವರ ಮಧ್ಯೆ ಸಂವಾದಗಳಾಗ್ತಾ ಬಂತು, ಹಾಗೆ ಅವರವರ ಮಧ್ಯೆ ಆ ವೈರತ್ವಗಳು ಹುಟ್ಕೊಳ್ತಾ ಬಂತು. ರಾಜಕೀಯ ರಾಜಕಾರಣದಲ್ಲಿ ತಲನ ಸೃಷ್ಟಿ ಮಾಡುವಂತಹ ಕೆಲವು ಮಾತುಗಳನ್ನ ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ಅದೆಲ್ಲ ಆಗಿ ಈಗ ರೀಸೆಂಟ್ ಆಗಿ ಅದು ಅಷ್ಟಕ್ಕೆ ಸ್ಟಾಪ್ ಆಗ್ತಾ ಬಂದಿತ್ತು. ಅವ್ರ ಪಾಡಿಗೆ ಅವರು ರಾಜಕಾರಣ, ಇವ್ರ ಪಾಡಿಗೆ ಇವರು ರಾಜಕಾರಣ ಮಾಡ್ತಾ ಇದ್ರು. ಆದ್ರೆ ಇದಕ್ಕಿದಂಗೆ ಅದು ಏನು ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ನಡೆದಂತಹ ಒಂದು ವಿಚಾರದಲ್ಲಿ ಯಾಕೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಮಾತನಾಡ್ತಾರೋ ಗೊತ್ತಿಲ್ಲ. ಈ ಲೋ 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 ಕ್ವಾಲಿಟಿ ಮಾತುಗಳು ಅಂದ್ರೆ ಇವರಿಗೆ ಯಾವುದೇ ತರಹದ ಪಂಚಾಯತಿ ಎಲೆಕ್ಷನ್ ನಿಲ್ಲಕ್ಕೂ ಒಂದು ಯೋಗ್ಯತೆ ಇಲ್ಲ ಅನ್ನುವಂಥ ನಿಟ್ಟಿನ ಆಗಿರ್ಬೋದು, ಅಥವಾ ಇವರನ್ನ ಯಡಿಯೂರಪ್ಪನವರು ಕರ್ಕೊಂಡೋಗಿ DCM ಮಾಡಿದ್ರು ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಎಲ್ಲ ಐತಿ ಇವರಿಗೆ ಅನ್ನುವಂಥದ್ದಾಗಿರ್ಬೋದು, ಅಥವಾ ಇವರು ಏನು ನಿಂತ್ಕೊಳ್ತಾರೆ ಇದನ್ನೇನು ಎಲೆಕ್ಷನ್ಗೆ, MLA ಎಲೆಕ್ಷನ್ಗೆ ಆ ಸಂದರ್ಭದಲ್ಲಿ ಅಳೋದಾಗಿರ್ಬೋದು, ಅವ್ರ ಹತ್ತು ಕರೆದು ಮತಗಟ್ಟ ತಗೋತಾರೆ ಅನ್ನೋದಾಗಿರ್ಬೋದು, ಏನೇನೋ ಮಾತಾಡಿ ಒಂದು ಲೋ ಕ್ವಾಲಿಟಿಯ ಮಾತುಗಳನ್ನು ವ್ಯಕ್ತಪಡಿಸಿ ಲಕ್ಷ್ಮಣ್ ಸವದಿಯವರ ವಿರುದ್ಧ ಕೆಂಡ ಕಾರಿದ್ದಂತೂ ಸತ್ಯ. ಲಕ್ಷ್ಮಣ್ ಸವದಿಯವರ ವಿರುದ್ಧ ಕೆಂಡ ಕಾರ್ತಾರೆ, ಅವರ ವಿರುದ್ಧ ಮಾತನಾಡ್ತಾರೆ. ಸತತ ಪ್ರಯತ್ನಗಳ ಕಾಲ ಯಶಸ್ವಿನವರೆಗೂ ಕೂಡ ರಮೇಶ್ ಜಾರಕಿಹೊಳಿ ಅವರಿಗೆ ಬಗ್ಗೆ ಮಾತನಾಡ್ತಾನೆ ಇರ್ತಾರೆ. ಅದಾದ ಮೇಲೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇದೇ ಮಹೇಶ್ ಕುಮಟಳ್ಳಿ ಅವರನ್ನ ಬಿಜೆಪಿಯಿಂದ ಸ್ಪರ್ಧೆ ಮಾಡಿಸಿ ಗೆಲ್ಲಿಸಲೇಬೇಕು ಅಂತೇಳಿ ಹೋರಾಟ ಮಾಡ್ತಾರೆ. ಆದರೂ ಕೂಡ ಲಕ್ಷ್ಮಣ್ ಸವದಿ ಅವರಿಗೆ ಗೆಲುವಾಗುತ್ತೆ ಆ ಸಂದರ್ಭದಲ್ಲಿ, ಇದೇ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ. ಸೊ ಹಂಗಾಗಿ ಆ ಒಂದು ಮಾತಿನ ಚಕಮಕಿಗಳಾಗಿರಬಹುದು, ರಾಜಕೀಯ ರಾಜಕಾರಣದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲೆಕ್ಷನ್ ಮೂಮೆಂಟ್ಸ್ ಅಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ನಡೆಯುತ್ತೆ. ರಾಜಕಾರಣ ಅಂದಾಗ ಖಂಡಿತ ಅದೆಲ್ಲ ನಡೆಯುತ್ತೆ ಇರುತ್ತೆ. ಆದ್ರೆ ಅದರ ಬೆನ್ನಲ್ಲೇ ಈ ಸತೀಶ್ ಜಾರಕಿಹೊಳಿ ಕೂಡ ಒಂದು ಆರೋಪವನ್ನು ಮಾಡ್ತಾರೆ. ಆ ಎಲೆಕ್ಷನ್ ಆದ ಬೆನ್ನಲ್ಲೇ ಆ ಆರೋಪಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದಾದ ತಕ್ಷಣ ಇದು MP election ಆದ ಕೂಡಲೇ ಅವಾಗಲೂ ಕೂಡ ಈ ಪ್ರಧಾನಮಂತ್ರಿ ಎಲೆಕ್ಷನ್ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ನನ್ನ ಮಗಳನ್ನ ಸೋಲಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಅಂತೇಳಿ ಅವಾಗಲೂ ಕೂಡ ಮಾತಾಡ್ತಾರೆ. ಸೊ ಈ ರೀತಿ ಜಾರಕಿಹೊಳಿ ಕುಟುಂಬ ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ಕೂಡ ಏನ್ ಮಾಡುತ್ತೆ ಅಂದ್ರೆ ಲಕ್ಷ್ಮಣ್ ಸವದಿ ಅವರ ಮೇಲೆ ಅಪವಾದ ಇಡ್ತಾ ಇರುತ್ತೆ. ಇವರು ತಪ್ಪು ಮಾಡ್ತಾ ಇದ್ದಾರೋ ತಪ್ಪು ಮಾಡ್ತಾ ಇಲ್ವೋ ಅಥವಾ ಯಾಕೆ ಈ ರೀತಿ ಆದಂತಹ ಆರೋಪಗಳನ್ನ ಮಾಡ್ತಾರೆ ಅಂತ ಗೊತ್ತಿಲ್ಲ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಇದು. ಅದಾದ್ಮೇಲೆ ಈ ಕಡೆ ರಮೇಶ್ ಜಾರಕಿಹೊಳಿ ಅವರಂತೂ ಇವರು ಬಿಡಿ ನೇರ ನೇರವಾಗಿ ಮಾತನಾಡೋದಾಗಿರ್ಬಹುದು, ನೇರ ನೇರವಾಗಿ ಮಾತಾಡೋದಾಗಿರ್ಬೋದು. ಅದರ ಜೊತೆಗೆ ಇವರಿಗೆ ಆ ಯೋಗ್ಯತೆಗಳಿಲ್ಲ, ಈ ಯೋಗ್ಯತೆಗಳಿಲ್ಲ, ಮತ್ತೆ ವಾಪಸ್ ಕಬ್ಬು ಕಡಿಲಿಕ್ಕೆ ಕಳಿಸ್ತೀವಿ ಅನ್ನುವಂಥ ಮಾತುಗಳಾಗಿರ್ಬೋದು. ಇವೆಲ್ಲ ನೀವು ಕೇಳಿರ್ತೀರಿ, ಬಹಳ ಲೋ ಕ್ವಾಲಿಟಿಯಾಗಿ ಮಾತನಾಡ್ತಿರ್ತಾರೆ. ಬಟ್ ಅದೇ ರೀತಿಯಾಗಿ ಬಹಳ ಅದ್ಭುತವಾಗಿ ಭಾಷಣ ಕೂಡ ಮಾಡ್ತಾ ಇರ್ತಾರೆ. ಬಟ್ ಆದ್ರೆ ಈ ರೀತಿಯ ಮಾತುಗಳಿಂದ ಕೆಲವೊಂದಿಷ್ಟು ಜನರಿಗೆ ನೋವಾಗೋದಂತೂ ಸತ್ಯ. ಸೊ ಆದ್ರೆ ಲಕ್ಷ್ಮಣ್ ಸವದಿಯವರ ಏನು ಬೆಂಬಲಕ್ಕಿರ್ತಕ್ಕಂಥ ಬೆಂಬಲಿಗರಿದ್ದಾರೆ, ಅವರು ಕೂಡ ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಈಗೇನಾಗುತ್ತೆ ಅಂದ್ರೆ ಲಕ್ಷ್ಮಣ್ ಸವದಿ ಅವರಿಗೆ ಈ ರೀತಿಯೆಲ್ಲ ಮಾತನಾಡಿದ್ದಾರೆ ನಿನ್ನೆ. ಹಾಗಾಗಿ ಅವರ ಇಬ್ಬರ ಮಧ್ಯೆ ಪೈಪೋಟಿ ಇನ್ನಷ್ಟು ಜೋರಾಗುವಂತಹ ಸಾಧ್ಯತೆ ಇದೆ. ಇಲ್ಲ ಲಕ್ಷ್ಮಣ್ ಸವದಿ ಅವರು ಸುಮ್ಮನಾದ್ರೆ, ಅವರು ತಣ್ಣೀರು ಬಟ್ಟೆಯನ್ನು ಹಚ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಇದು ಇಲ್ಲಿಗೆ ಆರೋಗುವಂತ ಸಾಧ್ಯತೆ ಕೂಡ ಇದೆ. ಸೊ ಇಷ್ಟು ಲಕ್ಷ್ಮಣ್ ಸವದಿಯವರ ಮತ್ತು ಏನು ರಮೇಶ್ ಜಾರಕಿಹೊಳಿ ಇವರ ಮಧ್ಯೆ ನಡೆದಂತಹ ಸಂವಾದ ಇತ್ತು. ಅಂದ್ರೆ ಈ ಕಡೆ ಸೈಲೆಂಟ್ ಆಗಿದ್ದಾರೆ ಲಕ್ಷ್ಮಣ್ ಸವದಿ ಅವರು, ರಮೇಶ್ ಜಾರಕಿಹೊಳಿ ಅವರೇ ಮಾತನಾಡಿರೋದು ಈ ರೀತಿ ಅಥಣಿಯಲ್ಲೇ ಖುದ್ದು ಮಾತನಾಡಿರೋದು ಬೇಸರ ತರಿಸಿದೆ ಕೆಲವು ಜನಕ್ಕೆ. ಆದ್ರೆ ರಮೇಶ್ ಜಾರಕಿಹೊಳಿ ಫ್ಯಾನ್ಸ್ ಆಗಿರ್ಬೋದು ಅಥವಾ ರಾಜಕೀಯ ಪ್ರೇಮಿಗಳಾಗಿರ್ಬೋದು ಕೇಕೆ ಹಾಕಿದ್ದಾರೆ, ಸೆಲ್ಯೂಟ್ ಹೊಡೆದಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಚಪ್ಪಾಳೆ ತಟ್ಟಿದ್ದಾರೆ. ಮುಂದಿನ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA channel subscribe ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ.